ಸುಂದರಿ ಸುಂದರಿ ಸುಂದರಿ.
ಅಬ್ಬಾ, ಈ ಸುಂದರ ವಾತಾವರಣ ನೋಡ್ತಾ ಇದ್ರೆ ಮನಸ್ಸಿಗೇನೋ ಒಂಥರ ಉಲ್ಲಾಸ, ಸಂತೋಷ. ಅರೆ, ಆ ಹಾರುವ ಹಕ್ಕಿ ಪಕ್ಷಿಗಳು, ಸುಯ್ಯೆಂದು ಬೀಸುವ ಆ ತಂಗಾಳಿ, ಈ ಮಧುರವಾದ ಜುಳುಜುಳುನಾದದ ನದಿಯ ನೀರು. ಛೆ, ಈ ಸಮಯದಲ್ಲಿ ನನ್ನಲ್ಲ ಆನಂದ್ ಇದ್ದಿದ್ರೆ ಎಷ್ಟೊಂದು ಸಂತೋಷವಾಗಿರ್ತಿತ್ತು. ಅವನಿಲ್ದೆ ಈ ಜಗತ್ತೇ ಒಂಥರ ಶೂನ್ಯ ಅಂತ ಅನಿಸ್ತಾ ಇದೆ. ಆನಂದ್ ಇನ್ನೂ ಏಕೆ ಬರ್ಲಿಲ್ಲ?
ನೀನಂದ್ರೆ ನನಗಿಷ್ಟ.
<laughs> ಚಂದ್ರನ ಭೂಮಂಡಲದಲ್ಲಿ ತಾರೆಯಂತೆ ಹೊಳೆಯುವ ಹೂಲತೆಯಾಗಿ ರೂಪ ರಾವಣ್ಯದಲ್ಲಿ ಲತೆಯಾಗಿ ಹಬ್ಬುವ ಸಿರಿ ಸೌಂದರ್ಯದ ರೂಪದ ರಾಶಿಯನ್ನೇ ಹೊತ್ತು ಯಾರದೋ ದಾರಿಯಂದ ಕಾಯ್ತಾ ಇದ್ದಾಗೆ ಕಾಣಿಸುತ್ತೆ. ಯಾರ ದಾರಿ ಕಾಯುತ್ತಿರುವೆ ಅಂತ ಕೇಳಬಹುದಾ? ಮಿಸ್ ಅಶ್ವಿನಿ, ನಿನ್ನನ್ನೇ ಕೇಳ್ತಾ ಇರೋದು.
ಮಿಸ್ಟರ್ ವಜ್ರಕಾಂತ್, ದಾರಿಯಲ್ಲಿ ಹೆಂಟು ವಣ್ಣಿಯಾಗಿದ್ದಾಳಂತ ಆ ಹೆಣ್ಣನ್ನ ತುಚ್ಛವಾಗಿ ಮಾತನಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ?
<laughs> ನಾಚಿಕೆ ಎಂಬ ಮೂರಕ್ಷರದ ಶಬ್ದ ನೋ ನೋ, ಈ ವಜ್ರಕಾಂತನ ಡಿಕ್ಷನರಿಲೇ ಇಲ್ಲ. ಮಿಸ್ ಅಶ್ವಿನಿ, ಆ ನಿನ್ನ ಕುಡಿ ನೋಟಕ್ಕೆ ಮನಸ್ಸೋತು, ಆ ನಿನ್ನ ಸೌಂದರ್ಯದ ರಾಶಿಯನ್ನ ಹೊತ್ತು ನಿಂತ ನಿನ್ನ ಇಡೀ ದೇಹಕ್ಕೆ ಮನಸ್ಸೋತು ಈ ವಜ್ರಕಾಂತ ಎಂಬ ತುಂಬಿ ನಿನ್ನ ಮಕರಂದವನ್ನ ಹೀರೋಕೆ ನೇರವಾಗಿ ಬಂದಿದ್ದಾನೆ.
ಹಲೋ ಮಿಸ್ಟರ್, ನಾನು ಕೂಡ ಒಬ್ಬರನ್ನ ಮನಸಾರೆ ಇಷ್ಟಪಟ್ಟಿದ್ದೇನೆ. ಅವ್ರನ್ನೇ ಮದುವೆ ಆಗ್ಬೇಕಂತ ಆಸೆ ಕೂಡ ಪಡ್ತಾ ಇದ್ದೇನೆ. ಸೊ ಮನಸ್ಸು ಕೊಟ್ಟವರ ಜೊತೆಗೆ ಮದುವೆ ಆಗ್ತೀನಿ ವಿನಃ
ವಿನಃ
ನಿನ್ನಂತ ಕಳ್ಳ ಕದಿಮನ ಸನಿಹ ಸುಳಿಯೋದಕ್ಕೂ ಕೂಡ ನಾನು ಯಾವತ್ತೂ ಇಷ್ಟ ಪಡೋದಿಲ್ಲ.
ಅಶ್ವಿನಿ, ರೂಪ ಲಾವಣ್ಯ ಯೌವನ ಇದೆ ಅಂತ ಅಹಂಕಾರದಿಂದ ನನ್ನನ್ನ ಕಳ್ಳ ಕದೀಮ ಅಂತ ನಾಮಕರಣ ಬೇಡವಾ? ನೋಡು, ನೀನು ಕಳ್ಳ ಕದೀಮನೆಂದು ನಾಮಕರಣ ಮಾಡಿದ್ಯಾದ್ರೆ ಏಯ್, ಇದರ ಪರಿಣಾಮ ಏನಾಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತು ತಾನೆ? ಮಿಸ್ ಅಶ್ವಿನಿ, ನೋಡು, ನಿನ್ನ ರೂಪ ಲಾವಣ್ಯ ಹೊತ್ತ ಅಹಂಕಾರದ ಮಾತುಗಳು ನನಗೆ ಬೇಡ. ನನಗೆ ಬೇಕಾಗಿರೋದು ಒಂದೇ, ನಾನು ಕಣ್ಣಿಟ್ಟ ಹೆಣ್ಣು ನೀನು. ನೀನು ಬೇರೆಯವನ ಸೊತ್ತಾಗೋದಕ್ಕೆ ಅದೆಂದಿಗೂ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಒಂದೇ ಮಾತಿನಲ್ಲಿ ಹೇಳಬೇಕಂತಾದ್ರೆ ನೀನು ನನ್ನವಳಾಗಬೇಕು ಅಷ್ಟೇ.
ನಿನ್ನವಳಾಗ್ಬೇಕಾ? ಶ್ರೀಮಂತಿಕೆ, ಆಸ್ತಿ, ಅಂತಸ್ತು, ಐಶ್ವರ್ಯ ಇದೆ ಅಂತ ಮೆರಿತಾ ಇದ್ದೀಯಲ್ಲ, ಆ ನಿನ್ನ ಶ್ರೀಮಂತಿಕೆ ಯಾರಿಗೂ ಬೇಕಾಗಿದೆ? ಅನ್ಯಾಯ ಅಧರ್ಮ ಮಾಡಿ ಬಡವರನ್ನ ಸಂಹಾರ ಮಣ ಗಳಿಸಿದ ಆ ನಿನ್ನ ಶ್ರೀಮಂತಿಕೆ ಮೇಲೆ ನೀನೆ ಮಲ್ಕೊಂಡು ನಿದ್ದೆ ಮಾಡು.
ಅಶ್ವಿನಿ!
ಆದರೆ ನಾನು ಮಾತ್ರ ಪ್ರೀತಿಸ್ತಾ ಇದ್ದೀನಲ್ಲ ಆನಂದ್, ಅವನ ಕೈ ಹಿಡಿದು ಜೀವನ ಮಾಡ್ತೀನಿ ವಿನಃ ನಿನಗ್ ಮಾತ್ರ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಏಯ್, ಸಮಾಜ ಸೇವಕ ಆಂದೋಲನ ಅದು ಇದು ಅಂತ ಬೀದಿ ಬೀದಿಯಲ್ಲಿ ತಿರುಗ್ತಾ ಇದ್ದಾನೆ ಆನಂದ. ತುತ್ತನ್ನಕ್ಕೂ ಗತಿ ಇಲ್ಲದೆ ಭಿಕ್ಷೆ ಬೀದಿಯಲ್ಲಿ ಭಿಕ್ಷೆಯ ರೂಪದಲ್ಲಿ ತನ್ನ ಹೊಟ್ಟೆ ತುಂಬಿಸ್ಕೊಳ್ತಿರೋ ಬಡ ಬಿಕಾರಿಯ ಕೈ ಹಿಡಿದು ನೀನೇನು ಸಾಧಿಸ್ತೀಯ? ನೋಡ ಅಶ್ವಿನಿ, ನಾನು ಸಿರಿವಂತ, ಹಣದಲ್ಲಿ ಮಿಗಿಲಾಗಿ ರೂಪದಲ್ಲಿಯೂ ಮಾಯಾ ಜಿಂಕೆಯ ರೂಪವನ್ನು ಹೊಂದಿದವನು ನಾನು. ನೋಡ, ನೀನು ನೀನಾಗಿ ಮನಸ್ಸು ಮಾಡಿ ನಿನ್ನ ತೋಳ್ತಕ್ಕೆಲ್ಲಿ ನನ್ನನ್ನ ಬಿಗಿದಪ್ಪಿ ನನ್ನ ಮುದ್ದಾಡು. ಜೊತೆಗೆ ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿ ನನ್ನ ಶ್ರೀಮಂತಿಕೆಯ ಮನೆಗೆ ಸೊಸೆಯನ್ನಾಗಿ ಸ್ವೀಕರಿಸ್ತೀನಿ. ಆ
ಹಲೋ, ಆ ಕೊಳದಲ್ಲಿಯ ಕಮಲಿನಿಯು ರಾಜಹಂಸರಿಗೆ ಮಾತ್ರ ಆಶ್ರಯ ಕೊಡೋದಕ್ಕೆ ಇಷ್ಟಪಡ್ತಾಳೆ ವಿನಃ ನಿನ್ನಂಥ ಕೋಪ ಮಂಡುಕನ ಸನಿಹ ಕೂಡ ಸುಳಿಯೋದಕ್ಕೆ ಅವಳು ಯಾವುದೇ ಕಾರಣಕ್ಕೂ ಇಷ್ಟಪಡೋದಿಲ್ಲ. ಅದರಂತೆ ಭ್ರಮರ ಸುಮಧುರವಾದ ಹೂವಿನ ಸುವಾಸನೆ ಬಯಸ್ಲಿಕ್ಕೆ ಸಂತೋಷವಾಗಿ ಹೋಗುತ್ತೆ. ಅದನ್ನ ಬಿಟ್ಟು ಇಂಥ ಹೊಲಸು ವಾಸನೆ ಕುಡಿಯೋದಕ್ಕೆ ಯಾವುದೇ ಕಾರಣಕ್ಕೂ ಅದು ಹೋಗೋದಿಲ್ಲ. ನಾನು ಕೂಡ ಅಷ್ಟೇ, ನನ್ನ ಆನಂದ್ ಬಡವ ಆಗಿರಬಹುದು ನಿಜ, ಆದ್ರೆ ಅವನು ಎಂಥವನೇ ಆಗಿರ್ಲಿ ಏನೇ ಆಗಿರ್ಲಿ, ನನ್ನ ಮನಸ್ಸು ನನ್ನ ಹೃದಯ ಅವನಿಗೆ ಮೀಸಲೇ ಹೊರತು ನಿನ್ನಂಥವನಿಗೆ ಸಾಧ್ಯವೇ ಇಲ್ಲ.
ಅಶ್ವಿನಿ, ಬೇಟೆಗಾರ ಯಾವತ್ತಾದ್ರೂ ಕುರಿನ ಕೇಳಿ ಬೇಟೆ ಆಡ್ತಾನೇನೆ? ಈ ಬೇಟೆಗಾರನ ಬಲೆಯಲ್ಲಿ ಸಿಕ್ಕ ಮರಿ ಜಿಂಕೆ ನೀನು. ನಿನ್ನ ಹಾಗೆ ಬಿಟ್ಟು ಬಿಡ್ತೀನ ನಾನು? ಅಶ್ವಿನಿ, ಬರೀ ನನ್ನ ಬಾಯಿ ಮಾತಿಗೆ ಒಲಿಯದ ನೀನು ಹೇಗಾದರೂ ಮಾಡಿ ನಿನ್ನ ಯೌವನವನ್ನ ಹೀರಲೇಬೇಕೆಂಬ ಛಲ ತೊಟ್ಟ ಗಂಡಸು ನಾನು. ಅಶ್ವಿನಿ, ಇನ್ನೂ ಒಂದು ಸಾರಿ ಕೇಳ್ತೇನೆ, ನೀನು ನೀನಾಗಿ ಬಂದು ನಿನ್ನ ತೋಳ್ಚಕ್ಕೆಯಲ್ಲಿ ಬಿಗಿದಪ್ಪಿ ಮುಂದೆ ಹೇಳ್ಬೇಕಾ?
ನೋಡು, ನೀನ್ ಹೀಗೆ ನಂಗೆ ಆವಾಜ್ ಹಾಕ್ತಾ ಇದ್ರೆ ನಾನು ಏನ್ ಮಾಡ್ತೀನಿ ಅಂತ ಮುಂದೆ ಹೇಳ್ಬೇಕಾ? ಏ, ನಾನು ಎಷ್ಟೇ ಆದ್ರೂ ಓರ್ವ ಇನ್ಸ್ಪೆಕ್ಟರ್ ತಂಗಿ ಇದ್ದೇನೆ ಕಣೋ. ನಿನ್ನ ಹೇಗೆ ಮಟ್ಟ ಹಾಕಬೇಕು, ಹೇಗೆ ಅಡ್ಡಡ್ಡ ಸೀಳಿಸ್ಬೇಕು ಅಂತ ನನಗೇನು ಹೊಸದೇನಲ್ಲ. ನೋಡು, ನನ್ನ ವಿಷಯಕ್ಕೆ ನೀನು ಬಂದಿದ್ದೆ ಆದರೆ ನಾರ್ಯಾದ ನಾನು ಮಾರಿಯಾಗಿ ನಿನಗೆ ತಕ್ಕ ಶಿಕ್ಷೆ ಕೊಡ್ತೀನಿ, ಎಚ್ಚರ.
ಬಂದಿದ್ದಿ ಆದ್ರೆ ಲೇ ಮುನಿದ ಮಾರಿ, ನೀನು ಇನ್ಸ್ಪೆಕ್ಟರ್ನ ತಂಗಿ ಆದ್ರೇನು, ಮುಖ್ಯಮಂತ್ರಿಯ ಮಗಳಾದ್ರೇನು, ಒಟ್ಟಿನಲ್ಲಿ ನಾನು ಕಣ್ಣಿಟ್ಟ ಹೆಣ್ಣನ್ನ ನಾನು ಬಯಸಲೇಬೇಕು. ಇದು ಇದು ಈ ವಜ್ರಕಾಂತನ ಸಿದ್ಧಾಂತ.
ನಿನ್ನನ್ನ ಯಾರಾದ್ರೂ ಕಾಪಾಡಿ. ನೋಡು, ನನ್ನ ತಂಟೆಗೆ ಬರಬೇಡ.
ಲೋಪರ್ ನನ್ನ ಮಗನೇ, ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಭೋಗದ ವಸ್ತು ಅಂತ ಅಂದ್ಕೊಂಡಿದ್ಯಾ? ನಿನ್ನ ನಿನ್ನ ನಿನ್ನ
ಏಯ್, ನೀನ್ ಯಾಕ ಬಂದೆ ಇಲ್ಲಿಗೆ? ಶಿವ ಪೂಜೆಯಲ್ಲಿ ಕರಡಿ ಪ್ರವೇಶ ಮಾಡಿದಾಗೆ ನೀನ್ ಯಾಕ ಬಂದೆ ಇಲ್ಲಿಗೆ?
ನಿನ್ನಂತ ನಾಮರ್ದರನ್ನು ಮಟ್ಟ ಹಾಕ್ಲಿಕ್ಕೆ ಈ ಆನಂದ್ ಯಾವತ್ತೂ ಸಿದ್ಧ ಇರ್ತಾನ ಕಣೋ.
ಏಯ್, ನನಗೆ ನಾಮಾರ್ಥ ಅಂತ ಹೇಳ್ತಿದ್ಯಲ್ಲ
ಹೇಳ್ತೀನಿ ಕಣೋ, ಹೇಳ್ತೀನಿ. ಇಂಥ ಕಚಡ ಕೆಲಸ ಮಾಡ್ತಾ ಇರೋ ನಿನಗೆ ಮತ್ತಿನ್ನೇನು ಹೇಳ್ಬೇಕು?
ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನನ್ನ ಪೂಜೆಗೆ ಅಡ್ಡ ಬರೆದು ಹೊರಟೋಗಿಲ್ಲಿಂದ ಹೊರಟೋಗು.
ಯಾವತ್ತಿಗೂ ಸಾಧ್ಯ ಇಲ್ಲ. ನನ್ನ ಅಶ್ವಿನಿಯನ್ನು ಮುಟ್ಟಲು ಪ್ರಯತ್ನ ಮಾಡ್ರೆ ನಿನಗೇನಾಗುತ್ತದೆಂದು ವಿಚಾರ ಮಾಡಿ ನೋಡು.
ಈ ಶ್ರೀಮಂತ ಧೀಮಂತ ವಜ್ರಕಾಂತನಿಗೆ ನಿನ್ನ ಬೆದರಿಕೆ, ನಿನ್ನ ಬೆದರಿಕೆಗೆ ಹೆದರಿ ಓಡುವ ಹೇಡಿಯಲ್ಲ ನಾನು. ನೋಡ, ನಿನ್ನ ಕಣ್ಣು ಮುಂದೆನೆ ಇವಳ ರುಚಿ ನೋಡೇ ನೋಡ್ತೀನಿ. ಏನು ಮಾಡ್ತೀಯ ಮಾಡ್ಕೋ.
ನೋಡು, ಇನ್ನು ಒಂದೇ ಒಂದ್ಸಲ ನಾನು ಅಶ್ವಿನಿ ತಂಟೆಗೆ ಏನಾದ್ರು ಬಂದ್ರೆ ನಿನ್ನ ದೇಹದಲ್ಲಿರುವ ಎಲುಬುಗಳೆಲ್ಲ ಪುಡಿ ಪುಡಿ ಆಗುತ್ತೆ. ಎಚ್ಚರ.
ಎಚ್ಚರ! ಏಯ್ ನೋಡ, ಯಾರ ತಂಟೆಗೆ ಬೇಕಾದ್ರೂ ಹೋಗು, ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಳಿದು ಕೆಣಕು, ಬೋರ್ ಕರೆಯುವ ಸಮುದ್ರದ ಎದುರು ಈಜು ಜಯಿಸಿಕೋ, 10 ಹಾವುಗಳ ವಿಷ ಕುಡಿದು ದಕ್ಕಿಸಿಕೋ. ಆದ್ರೆ ಈ ವಜ್ರಕಾಂತನ ವಿಷ ಸರ್ಪದ ಎದುರು ನಿಂತು ಹೋರಾಡುವುದು ನಿನ್ನ ಮೂರ್ಖತನ. ನೋಡ, ಒಂದು ಮಾತು ಹೇಳೋಗ್ತೀನಿ ನಿನಗೆ, ಇವತ್ತು ನನ್ನನ್ನು ಅವಮಾನಿಸಿಯಲ್ಲ ಈ ಹೆಣ್ಣಿನ ಮುಂದೆ. ಏಯ್, ಎಷ್ಟು ದಿವಸ ಅಂತ ನೀನು ಈ ಹೆಣ್ಣನ್ನ ಕಾಯ್ತಾ ಕುಂತ್ಕೊಂಡಿರ್ತೀಯ? ಒಂದಿಲ್ಲ ಒಂದು ದಿವಸ ಇದೇ ಹೆಣ್ಣನ್ನು ಹೊತ್ಕೊಂಡು ಹೋಗಿ ನನ್ನ ಕಾಮತ್ರಶೆಯನ್ನು ತೀರ್ಕೊಳ್ಳಿಲ್ಲ ಅಂತಾದ್ರ, ಏಯ್, ಆಗ ಕರೆ ನನ್ನನ್ನ ಪಚ್ಚ ಅಂತ ಕರೆ. ಎಷ್ಟೇ ಅಲ್ಲ ಕಣ, ಇವತ್ತು ಇಷ್ಟೊಂದು ಜನರ ಎದುರಿಗೆ ನನಗೆ ಅವಮಾನ ಮಾಡ್ತೀಯಲ್ಲ, ಈ ಅವಮಾನದ ಸೇಡಿನ ಪ್ರತಿಫಲದ ಪ್ರತಿರೂಪವಾಗಿ ನಿನ್ನ ಜೀವನ ದುದ್ದಕ್ಕೂ ಕಣ್ಣೀರಿನ ಕಡಲನ್ನು ಹರಿಸಿಲ್ಲ ಅಂತಾದ್ರೆ, ನನ್ನನ್ನ ವಜ್ರಕಾಂತನ ಅಲ್ಲ ಅಂತ ಕರೆ, ಹಾ ತಾಯಿ ಗಂಡ ಅಂತ ಕರೆ, ಒಪ್ಕೋತೀನಿ. ಆದ್ರೆ ನಾನು ಕೊಡೋ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ರೆಡಿಯಾಗಿರೋ ಮಗನೇ.
ಈ ಸಮಾಜದಲ್ಲಿ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾ ಇರೋ ನೀನೇ ಇಷ್ಟು ಎಗರಾಡಿದ್ರೆ, ಈ ಸಮಾಜದ ಏಳಿಗೆಗಾಗಿ, ಸಮಾಜದ ಶ್ರೇಯಸ್ಸಿಗೋಸ್ಕರ ನಾನು ಸೇವೆ ಮಾಡ್ತಾ ಇದ್ದೀನಲ್ಲ, ಈ ಆನಂದ್ ಎಷ್ಟು ಮೇರೆ ಬೇಡ. ಅಶ್ವಿನಿ, ಯಾಕೆ ಇಂಥ ಸ್ಥಳಗಳಿಗೆಲ್ಲ ನೀನು ಒಬ್ಬಳೇ ಯಾಕೆ ಬರ್ಲಿಕ್ಕೆ ಹೋಗ್ತೀಯಾ?
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ಯಾಕೆ?
ಸರಿಯಾದ ಸಮಯಕ್ಕೆ ನೀವು ಬಂದ್ರೆ ನಿಜ. ಅಕಸ್ಮಾತ್ ಬರೋದು ವೇಳೆ ಆಗಿದ್ರೆ ಆ ಪಾಪಿ ನನ್ನ ಮಾನಹರಣ ಮಾಡ್ಬಿಡ್ತಿದ್ದ. ನೆನೆಸ್ಕೊಂಡ್ರೆ ನಂಗೆ ತುಂಬಾ ಭಯ ಆಗ್ತಾ ಇದೆ.
ಹೇ, ಅದಕ್ಕೆಲ್ಲ ನಿನ್ನ ಪ್ರಿಯತಮ ಈ ಆನಂದ ಅವಕಾಶ ಮಾಡಿಕೊಡ್ತಾನಂತ ಅನ್ಕೊಂಡಿದ್ಯಾ ನೀನು? ಖಂಡಿತ ಇಲ್ಲ ಕಣೆ, ಖಂಡಿತ ಇಲ್ಲ.
ಅದು ನಿಜಾನೇ. ನಾನು ಇಲ್ಲಿ ಬಂದು ನಿಮಗೋಸ್ಕರ ಕಾಯ್ತಾ ಇದ್ದೆ, ನೀವೇ ಲೇಟ್ ಮಾಡಿ ಬಂದ್ರಿ ನೋಡಿ. ಟೈಮ್ ಎಷ್ಟಾಗಿದೆ ಅಂತ.
ಸಾರಿ ಕಣೆ.
ಅಷ್ಟರಲ್ಲಿ ಆ ಪಾಪಿ ಬಂದು ನಾನು ಕೆಣಕೋದಕ್ಕೆ ಪ್ರಯತ್ನ ಪಟ್ಟ. ಆಮೇಲೆ ಇನ್ನೊಂದು ಸಂತೋಷದ ವಿಷಯ ಏನ್ ಗೊತ್ತಾ?
ಏನ್ ಹೇಳು?
ಗೆಸ್ ಮಾಡಿ ನೋಡೋಣ.
ಏನೋ ಐಡಿಯಾ ಆಗ್ತಾ ಇಲ್ಲ, ಹೇಳು, ನಿನ್ನೆ ಹೇಳ್ಬಿಡು.
ಏನು ಅಂತಂದ್ರೆ, ನಮ್ಮಿಬ್ಬರ ಮದುವೆ ವಿಷಯನ ನಾನು ಮನೆಯಲ್ಲಿ ಮಾತನಾಡಿದ್ದೀನಿ. ಎಸ್, ನಿಜ.
ನನ್ನ ನಿನ್ನ ಪ್ರೇಮದ ಚಿನ್ನ.
ಆ ಅಣ್ಣ ಅಷ್ಟೇ ಸಂತೋಷವಾಗಿ ನನಗೆ ದುಡ್ಡು ಆಸ್ತಿ ಅಂತಸ್ತು ಮುಖ್ಯ ಅಲ್ಲ, ಹುಡುಗನ ಹೃದಯ ಮುಖ್ಯ. ಸೊ ನಿಮ್ಮ ಮೆಚ್ಚಿನ ಹುಡುಗ ನನಗೂ ಇಷ್ಟ ಅಂತ ಓಕೆ ಕೊಟ್ಬಿಟ್ರು. ಸೊ ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ನಿನ್ನ ಅಣ್ಣ ನನ್ನ ಮದುವೆಗೆ ಒಪ್ಪಿರೋ ವಿಷಯ ಕೇಳಿ ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ ಕಣೆ, ತುಂಬಾ ಸಂತೋಷ ಆಗ್ತಾ ಇದೆ.
ಲವ್ is
ಈ ಸಂತೋಷಕ್ಕೆ ನನಗಂತೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಶ್ವಿನಿ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡು, ಅಲ್ಲಿ ನೋಡ್ತಾ ಇದೆಯಲ್ಲ, ಆ ಸರೋವರದಲ್ಲಿ ಎರಡು ರಾಜಹಂಸಗಳು ಹೇಗೆ ಸಂತೋಷದಿಂದ ವಿಹರಿಸ್ತಾ ಇದೆಯೋ ಹಾಗೇನೆ ನಾವಿಬ್ರು ಕೂಡ ಜೀವನವೆಂಬ ಸಾಗರದಲ್ಲಿ ಪ್ರೇಮಿಗಳು ಎಂಬ ನೌಕೆಯಲ್ಲಿ ಕುಳಿತು ನೂರಾರು ಕಾಲ ಸಂತೋಷದಿಂದ ನಗ್ನಗ್ತಾ ನಮ್ಮ ಜೀವನ ಬಹಳ ನೌಕೆಯನ್ನು ಮುನ್ನಡೆಸೋಣ.
ನನ್ನಲ್ಲಿ
ಏನಂತೆ ಅಶ್ವಿನಿ?
ಆಗ್ಲಿ ನನ್ನ ಮಹಾರಾಜ.
ಮಹಾರಾಣಿಯವರ ಆಸೆ ಅಲ್ವೇ? ನೋಡು, ಇದೇ ಒಂದು ಈ ಸಂತೋಷದ ಸಮಯದಲ್ಲಿ, ಈ ಪ್ರಕೃತಿಯ ಸೌಂದರ್ಯದ ಮಡಿಲಲ್ಲಿ, ಹಕ್ಕಿಗಳ ಚಿಲಿಪಿಲಿಯರ ಕಲರವಗಳ ನಡುವಲ್ಲಿ, ಈ ನಿನ್ನ ಕೋಗಿಲೆಯ ಮಾಧುರ್ಯ ತುಂಬಿದ ಸಿರಿಕಂಠದಿಂದ ಒಂದೇ ಒಂದು ಗಾನ ಹೊರಹೊಮ್ಮಿದ್ರೆ ನೀ ಕುಣಿಯುವ ನಿನ್ನ ಹೆಜ್ಜೆ ಗೆಜ್ಜೆ ನಾದಕ್ಕೆ ನಾಮಾರ ಹೋಗುವೆ ಅಶ್ವಿನಿ.
ನನ್ನ ಚಲುವನಿಗೋಸ್ಕರ ಚಲುವೆಯ ಒಂದು ಇಂಪಾದ ಸಂಗೀತ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಮನದ ಬನದ ಸುಮದಲ್ಲಿ ಚೈತ್ರ ಮೇಳ,
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ,
ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ,
ಬೆರಳಿನಾಜ್ಞೆಯಲ್ಲಿ ಸ್ವರ್ಗಲೋಕ ತೆರೆದಾಗ,
ಏನ ಹೇಳಲಿ ಈಗ ನಾ ಮಾತು ಬಾರದಿದೆ,
ಏನ ಮಾಡಲಿ ಈಗನ ಜೀವ ಜಾರುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಉರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ,
ಹರಿಯೋ ನದಿಯು ಕಡಲಾಯ್ತು ಪ್ರೇಮದಿಂದ.
ಮೊದಲ ನೋಟದಲ್ಲಿ ಪೂರ್ವ ಪುಣ್ಯ ಸುಳಿದಾಗ,
ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ,
ಏನ ನೋಡಲಿ ಈಗನ ಲೋಕ ಕಾಣದಿದೆ,
ಏನ ನೀಡಲಿ ಈಗನ ಆಸೆ ಕಾಡುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.